ಹೂವ, ಗುಂಡನ್ ಗುಲಾಬಿ, ಮತ್ತ ಮೈಸೂರು ಮಲ್ಲಿಗೆ, ಸೇವಂತಿಗೆ, ಹಬಾಲಿ ಹೂವ. ಯಾರ್ಯಾರು ಬೇಕ್ರಿ? ಅಕ್ಕಾರ, ತಂಗ್ಯಾರ, ದೊಡ್ಡವರ, ಚಿಗವರ, ಬರ್ರಿ ಬರ್ರಿ.
ಬಂದ.
ಮಸ್ತ್ ಮಾಲ ಐತ್ರಿ. ಒಂದ್ ಸಲ ನೀವೇನಾರ ನಾನು ಹೂ ಮುಡ್ಕೊಂಡ್ರಂದ್ರ ನನ್ನಂತಕ ಬರ್ತೀರಿ. ಅವಿ ನಿಂದ ಕೊಡ, ನಿಂದ ಕೊಡ, ನಿಂದ ಕೊಡ ಅಂತ.
ಕೂದಲದಾವೇನ್ರಿ?
ಕೂದ್ಲಾಗಿಲ್ಲ ಮಾರೋರಲ್ಲ ನಾವು, ಹೂವ ಮಾರೋರು. ಯಾರಿಗ್ ಬೇಕ್ರಿ? ಅಕ್ಕಾರ, ತಂಗ್ಯಾರ, ಚಿಗವರ.
ಸುಮ್ ಹೋಗ.
ಏ ಹುಡುಗಿ, ನಿನ್ನ ಬುಟ್ಟ್ಯಾಗಿನ ಕೊಡ್ತೀಯನ ಎರಡು ಗುಂಡನ ಹೂ? ಹೂ ಇರ್ಲರ್ಕಾಗಿ ನಮ್ಮ ಗಾಡಿ ಎಲ್ಲಿ ಬೇಕಾದಲ್ಲಿ ನಿಂದ್ರಾತೈತಿ, ಅದಕ್ಕ ಕೊಡ್ತೀಯನ?
ಅದಕ್ಕ ಅಂತೀನಿ, ಬರೋದೀಗ ಬಂದಿನ ಎರಡು ಗುಂಡನ ಕೇಳಕತ್ತಾನ. ಇಲ್ಲಿ ಬೆಳಕ್ ಕರೆದಾಗ ಇನ್ನೂ ಏನೇನ್ ಕೇಳ್ತಾನೆ ನೀವು? ಏಯ್ ಏನ್ರಿ, ನಿಮಗೂ ನಮ್ಮನ್ನ ನೋಡಿದ ಕೂಡ್ಲೇನ ಗುಂಡನ ಗುಲಾಬಿನ ಇಷ್ಟ ಆದವ್ರಿ?
ಹೌದ್ರಿ, ನನಗೆ ಗುಂಡನ ಹೂವಿನ ಮೇಲನ ಬಳಸ್ ಭಾಳ ಆಗೈತೆ. ಕೊಡ್ತೀರೇನ್ರಿ? ನೀವು ಕೊಡ್ಲಿಲ್ಲ ಅಂದ್ರ ಆಕೈತಿ ನೋಡ್ರಿ ನನಗೆ ನೋವ.
ನೀವು ಮಾಡ್ಕೋಬೇಡ್ರಿ ಮನಸ್ಸಿಗೆ ನೋವ. ನಾ ಕೊಡ್ತೀನಿ ನಿಮಗ ಹೂವ, ಚಂದಾಗ ತಗೋರಿ ದೋಸ್ತ, ಆಗುದಿಲ್ಲ ಕಾವ.
ಹೌದ್ರಿ, ನಾ ದಿನ ಇದ ರೊಟೇಷನ್ ಮ್ಯಾಲ ಕಬ್ಬು ತಗೊಂಡು ಹೋಗ್ಕನು. ಹಂಗಾರ ನೀವು ದಿನ ನನಗ ಕೊಡ್ರಿ.
ಏನ್ರಿ ಅದ ನಾ ನಿಮಗ್ ದಿನ ಕೊಡುದು?
ಅದ ರೀ ಹೂ ರೀ, ನೀವು ತಲೆ ಮೇಲೆ ಹೊತ್ಕೊಂಡು ಬರ್ತೀರಿಲ್ಲ, ಅದ ಹೂ ಕೇಳೇನ್ರಿ. ಮತ್ತೇನ್ ಅಂತಿದ್ರಿ ನೀವ?
ಮತ್ತೇನ್ ತಿಳ್ಕೊಬೇಕ್ ಬಿಡ್ರಿ, ಹೋಗ್ಲಿ ಬಿಡ್ರಿ. ನೀವೇನ್ ಕೆಲ್ಸ ಮಾಡ್ತೀರಿ?
ನಂದು ಕೇಳಿರ್ಯಾ?
ಹ್ಞೂನ್ರಿ, ನಿಮ್ದ ಹೇಳ್ರಿ.
ನಂದ ತೆಗ್ಗ ಅನ್ನಂಗಿಲ್ಲ, ದಿಬ್ಬ ಅನ್ನಂಗಿಲ್ಲ, ದಿಬ್ಬ ಅನ್ನಂಗಿಲ್ಲ, ತೆಗ್ಗ ಅನ್ನಂಗಿಲ್ಲ. ಎರಡೂ ಕೈಯಾಗ ಹಿಡ್ದು ಈಚಿಕ್ ಹೊಡ್ಯಾಕೈತ್ವಿ ಅಂದ್ರ ಅವನವನು ಸುಂಟ್ರಗಾಳಿ ತಲೆ ಮೇಲೆ ಬಂದ್ ಬಿದ್ರು ನಮಗಂತೂ ಸಡುನ ಇರುದಿಲ್ಲ ನೋಡ್ರಿ.
ಓ, ನೀವು ಡ್ರೈವರ್ ಏನ್ರಿ? ನೀ ಡ್ರೈವರನ?
ಹೌದ್ರಿ.
ಓ ಡ್ರೈವರ, ನನ್ನ ಲವ್ವರ, ಓ ಡ್ರೈವರ ನನ್ನ ಲವ್ವರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ. ಓ ಡ್ರೈವರ, ಓ ನನ್ನ ಲವ್ವರ, ಓ ಡ್ರೈವರ ನನ್ನ ಲವ್ವರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ. ಅಂದಂಗ ಅಣ್ಣಾರ, ನಿಮ್ಮ ಹೆಸರು ಏನ್ರಿ?
ನಂದ್ರಿ
ಲವ ಲವ ಹೊಯ್ಕೊಲೆ ನಿಮ್ಮವನು
ತಪ್ಪು ತಿಳ್ಕೊ ಕಳ್ಕೊಂಡಿನಿ, ನಂದು ಕಳ್ಕೊಂಡಿನಿ.
ಹೊಯ್ಕೋರು.
ಅಲ್ಲೇನ್ ನೋಡ್ತಿ, ಇಲ್ಲಿ ನೋಡು.
ಯಾಕ್ರಿ ಹೊಯ್ಕೊಳಕತ್ರಲ್ಲ ಹಿಂಗ್ಯಾಕ? ಏನಾತ್ ನಿಮ್ಗ? ಏನ್ ಕಳ್ಕೊಂಡ್ರಿ?
ಅದಾನ ನಿನ್ ಪ್ರೀತಿಯ ಚಿನ್ನ.
ಯಾಕ ಏನಾತ?
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಅಲ್ಲಪ್ಪನ.
ಯಾಕಂದ್ರ
ಹಾ
ಪುಂಗಿ ನೋಡಿರೇನ್ರಿ?
ಅವನವನ ದಿನ ನಾ ಊರಾಗ ಹೊಂಟ್ರ ಊರಾಗಿನ ಹುಡುಗ್ಯಾರಲ್ಲ ನನಗ ರಂಗು ಮಾಮ ರಂಗು ಮಾಮ ಅಂತ ಕಾಯ್ತಾರ. ಅಂತಾದ್ರಾಗ ನೀ ಅಣ್ಣ ಅಂತ ಕರೆದಿಲ್ಯಾ, ಅದಕ್ಕ ಇದಾತು. ಮತ್ತ ನಿನ್ನ ಹೆಸರಟ್ ಹೇಳಲ್ಲ.
ಸಾರಿ ಮಾಮ, ಕೈ ಕೊಡು ಮಾಮ. ಸಾರಿ ಮಾಮ.
ಇನ್ನೊಂದ್ ಸ್ವಲ್ಪ ಎತ್ತು.
ಎತ್ತಾಕತ್ತಿಲ್ಲ, ತಿಕ್ಕಾಕತ್ತಿನ ಒಂದು ಬಾಯಿ ಕೈ ಕೊಡು ಮಾಮ. ಯಾವ್ದ ಸಾರಿ ಮಾಮ, ಸಾರಿ. ಯಾವ್ದ ಗದ್ದದ್ಲಾಗ ಬಂದು ಮಾಮ ಅನ್ನೋದ್ ಬಿಟ್ಟು ಅಣ್ಣ ಅಂದ್ಬಿಟ್ಟೆ ಮಾಮ, ಬೇಜಾರ್. ಅಯ್ಯೋ
ಈಗ ಹೆಂಗ ಅನ್ಸುತ್ತ?
ನೂಸ್ತೈತನ?
ಏ ಎಲ್ಲಿ ನೋಸೋದಿವಿ, ಬರೋಣವಲ್ಲ ನನ್ನ ಬಾಜು.
ಏನ ಬಾರಿಗೆಟ್ಟಿರಿ?
ನಾವೇನ್ ಬರ್ಗೆಟ್ಟಿಲ್ ಬಿಡ್ರಿ ಮಾಮಾರ. ಇನ್ ಮುಂದ ನಾ ನಿಮಗ ಅಣ್ಣ ಅನ್ನೋದ್ ಬಿಟ್ಟು ರಂಗು ಮಾಮ,
ಒಂದ
ರಂಗು ಮಾಮ.
ಕುರ್ಕುರಿ ಅದಾವೇನ್ರಿ?
ನಾ ಏನು ಮುಟ್ಟಿದ್ರು ಗಾವ ಆಗೋವಲ್ಲಿ ಹೋಗಿ ಏನ್ ಮಾಡ್ಲಿ ನಾನು? ಹಾಕ್ತಿಕ್ ಲೈನ್ ಏನು ಅನ್ಸವಲ್ಲ ನಿನಗ, ಅನ್ಸವಲ್ಲ ಒಟ್ಟ.
ನಿಮ್ಮನ್ನ ನೋಡ್ಬೇಕು.
ಇನ್ ಮುಂದ ರಂಗು ಮಮ್ಮ ರಂಗು ಮಮ್ಮ ಅಂತ ಕರಿತೀನಿ. ಮತ್ತ ನನ್ನ ಹೆಸರು ಹೇಳ್ತೀನಿ ಕೇಳ್ರಿ. ನನ್ನ ಹೆಸರು ಫೇಮಸ್ ಹೂ ಮಾರೋ ನಿಂಗು ಅಂತಾರ.
ಹೌದೇನ ನನ್ನ ಪ್ರೀತಿ ಅಣ್ಣ? ನೀ ಅಂದ್ರ ನನಗ ಎರಡು ಕಣ್ಣ, ಕೈಯಾಗ ಕೊಡ್ತೀನಿ ಪೆನ್ನ, ನಂತರ ಕೂಡಿ ಮಾಡೋ ನೈಟ್ ಡ್ಯೂಟಿ ಅನ್ನ.
ಹೌದೇನೋ ನನ್ನ ಪ್ರೀತಿಯ ಪೆಣ್ಣ, ಒಂದು ಕೊಡಬಾರ್ದ ಕೊಟ್ನೆ ಅಂದ್ರ ಅರಿದಿತ್ತೀನಿ ಒಳಗಿನ ಚೊಣ್ಣ ಹಾಗೂ ಸೇರಿ ನಮ್ಮ ಮನೆಗಿನ್ನ.
ಮೇಡಮ್ಮಾರ ಮದ್ವಿ
ಹಂಗೇನಿಲ್ಲ ಬರ್ರಿ ಮೇಡಮ, ತಪ್ಪು ತಿಳ್ಕೊಬ್ಯಾಡ್ರಿ.
ಆಗ್ಯಾವನ್ರಿ?
ನಿಮ್ಮ ಮತ್ತೇಲಿ ಐತ್ರಿ ಭಾಳ ಟ್ಯೂಷನ ಮಾಡಿದಿರ್ ನೋಡ್ರಿ, ಭಾಳ ಪೇಷನ.
ಹಾ ನೀವು ಕಲಿಸ್ತೀರೇನ್ರಿ ಟ್ಯೂಷನ್? ಮತ್ತ ನಾನು ರಾತ್ರಿ ಕಲ್ಯಾಕ ಬರ್ತೀನಿ ಟ್ಯೂಷನ್ ಮಾಮ.
ನೀವು
ಚಂದದಿ.
ರಾತ್ರಿ ಆಯ್ತು ಮಲಗೋಣ, ಇನ್ನು ನಮ್ಮ ಶೋಭಾನ. ಏನೋ ಮದುವೆ ಆಗಿಲ್ಲ ತಡಿ, ರಾತ್ರಿ ಬರ್ತೀನಿ, ಕಲಿಸ್ತೀರಾ?
ಕಲಿಯಾಕ ಬರ್ತನ ಅಂದ್ರ ರಾತ್ರಿ 10ರಿಂದ ಬಾ ಕಲಿಸ್ತೀನಿ ಟ್ಯೂಷನ್. ಇದ ಸಂತೋಷದಲ್ಲಿ ಹಾಡಿ ಕುಣಿಬಾರಿ ನನ್ನ ಸುಂದರಿ.
ಚಂದ.
ಬಾರೋ ನನ್ನ ಸುಂದರ.
ಹಲೋ,
Nataka ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳ ನಗರಿ.
ಚಂದದಿ ಬಿಡು.
ಏ ಬೇಡ
ಇಲ್ಲಪ್ಪ, ಎಬ್ಸಾಕ್ ದೊಡ್ಡದಿಲ್ಲ ಸಣ್ಣದ.
ಹುಡುಗರ ಹೋಗ್ಯಾರ ಹೌಹಾರಿ, ಡೌಳಸುರ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ಕಾತ್ರೆ.
ಚಂದದಿ ಬಿಡು. ಸೆಲ್ಫಿ ಕೊಡ್ತೀರೇನ್ರಿ
ಡೌಳಸುರ ಜಾತ್ರಿ ಮಾಡೋಣ ಕಾತ್ರೆ, ಬರಬೇಕ ನೀ ರಾತ್ರಿ.
ಮೇಡಮ್ಮಾರ? ತಿಂಡಿತ್ತಂದ್ರ ಮದ್ವಿ ಮಾಡ್ಕೋ.
Nataka ಮಾಡುವ ಕೋರಿ ಕುಳಿತಳ ದೋಸ ಬಾರಿ, Nataka ಕುಣಿತಳ ದೋಸ ಬಾರಿ, ಎಬ್ಬಿಸಿ ತೋರಿಸ ಕಾಲ ದಗರಿ, ಹುಡುಗರ ಹೋಗರ ಹೌಹಾರಿ. ಡೌಳಸುರ ಜಾತ್ರಿ ಮಾಡೋಣ ಕಾತ್ರಿ ಬರಬೇಕ ರಾತ್ರಿ. ಡೌಳಸುರ ಜಾತ್ರಿ ಮಾಡೋಣ ಕಾತ್ರಿ ಬರಬೇಕ ರಾತ್ರಿ. ಜಾತ್ರೆ ಮಾಡುವ ಪೋರಿ ಜಿಗಿತಳ ಬಾರಿ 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 ಬಾರಿ. ರಾತ್ರಿ ಬೆಳ್ಳತನ Nataka ನಾವು ಮಾಡೋಣ ಹೈ ಕ್ಲಾಸು. ರಾತ್ರಿ ಬೆಳತನ Nataka ನಾವು Nataka ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ ಬಾರಿ ಬಾರಿ.
ನವನಿ ನಲ್ಗ ನಡಪತ ಬರತಾಳ, ಕೋಗಿಲ ಹೊಳ್ಳ ಕೂಗಿ ಕರಿತಾಳೆ. ಜಟಿಗಿ ಹಾಕೊಂಡ ಬಲ್ಲಿಗೆ ಹೋಗ, ತೆಲಿಗೆ ಹಾಕಲ ಕಲ್ಪನ ಹೋಗ, ನಿಮ್ಮಪ್ಪ ನನಗ ಸೋದರ ಮಾವ, ನಿನ್ನಲ ಹುಡುಗಿ ಜೀವ. ಗೌಡನ ಗೊಲ್ಲದ ಪೋರಿಲ್ಲದ ಕಲ್ಲಗಲತ್ತಾಡು, ಗೌಡನ ಗೊಲ್ಲದ ಪೋರಿಲ್ಲದ ಕಲ್ಲಗಲತ್ತಾಡು. ನಾಟಕ ಮಾಡುವ ಪೋರಿ ಜಿಗಿತಳ ದೋಸ ಮಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ ಮಾರಿ, ಕಬ್ಜಿ ತೋರಿದ ಬಾಳ ಕದರಿ, ಹುಡುಗರ ಹೋದರ ಹಾರಿ. ತೊಳಸುರ ಜಾತ್ರೆ ಮಾಡೋಣ ತಾತ್ರೆ ಅರಬಕ ರಾತ್ರಿ, ತೊಳಸುರ ಜಾತ್ರೆ ಮಾಡೋಣ ತಾತ್ರೆ ಅರಬಕ ನೀ ಜಾತ್ರೆ. ಲಾಲ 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 ಲಾಲ.